That is police. 100 ತಪ್ಪು ಮಾಡೋ ತನಕ ಸಹಿಸ್ಕೊಳ್ಳಕ್ಕೆ ನಾನು ಶ್ರೀಕೃಷ್ಣ ಅಲ್ಲ, ಅಗ್ನಿ. I am a bad police officer. ಏ ಕೊತ್ವಾಲ್, ಲಕ್ಷ ಲಕ್ಷ ಕೊಡಕ್ಕೆ ನೀನೇನು ದಾನವೀರ ಶೂರ ಕರ್ಣನ? ಚಿಕ್ಕ ವಯಸ್ಸಿನಿಂದ ಬೆಳೆಸಿದ್ದ ತಂದೆನ, ಹೆಣ್ಕೊಟ್ಟ ಮಾವನ? ಇಲ್ಲ ತಿಂಗಳು ತಿಂಗಳು ಸ್ಯಾಲರಿ ಕೊಡು ಸ್ಟೇಟ್ ಗವರ್ನಮೆಂಟಾ ಸೆಂಟ್ರಲ್ ಗವರ್ನಮೆಂಟಾ? ಏಯ್ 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 ಏಯ್, ನಾನು ಹಾಕಿರೋದು ಲಂಚದಾಸೆಗೆ ಪಕ್ಷ ಬದಲಾಯಿಸೋ ಖಾದಿನೂ ಅಲ್ಲ, ಮಂಚದಾಸೆಗೆ ಆಶೀರ್ವಾದ ಮಾಡೋ ಕಾವಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಚಾಗಳಿಗೆ ಇಂಚಿಂಚಲ್ಲೂ ಹೊಡೆಯೋ ಖಾಕಿ, ಖದರ್ ಖಾಕಿ.
You made our day, sir. 50 ವರ್ಷದಕ್ಕೆ double ಖುಷಿ ಆಯ್ತು ನಮ್ಗೆ.
ಸದ್ಯ ನಮ್ಮ ಪಿಕ್ಚರ್ ಅಲ್ಲಿ ಇಮಿಟೇಟ್ ಮಾಡೋ ಅವಕಾಶ ಕೊಡಿಲ್ಲ, ಬಚಾವ್ ಆಗ್ಬಿಟ್ಟೆ ನಾನು. ಸಾಧ್ಯನೇ ಇಲ್ಲ ಇದು ಮಾಡಕ್ಕೆ.
ಸೊ ನಿಜವಾಗ್ಲೂ ಈಗ ಬೆಳಗ್ಗೆ ಬಂದೆ, ಕಾರಿಂದ ಆಚೆ ಬಂದೆ, ನಮ್ಮ ಹರೀಶ್ ಅವರು ಬಂದರು. ಯಾರೋ ಒಬ್ಬ ಮೀಟ್ ಮಾಡಿದ ತಕ್ಷಣ ಆ ಹುಡುಗ, ಸರ್ ಒಂದು ಪೊಲೀಸ್ ಸ್ಟೋರಿ ಡೈಲಾಗ್ ಸರ್, ಒಂದು ಸರ್ ಸರ್ ಅಂತ video ಇಟ್ಕೊಂಡು ಕೇಳ್ತಾ ಇದ್ದಾನೆ. ಇಲ್ಲಪ್ಪ ಇಲ್ಲಪ್ಪ, ನಾ ಪೂಜೆಗೆ ಬಂದಿದ್ದೀನಿ ಅಂತ. ಅದು ನನ್ನ ಅದೃಷ್ಟ. ಕುಂಕುಮ ಭಾಗ್ಯ ನನ್ನ ಮೊದಲನೇ film 93ಯಲ್ಲಿ. ಸೊ ಧನರಾಜ್ ಅವರು, ಬೋಯಿನ್ ಸುಬ್ಬಾರ್ ಅವರು ಡೈರೆಕ್ಟ್ರು, ಲಕ್ಷ್ಮಿ ಅವರು, ಶ್ರೀನಾಥ್ ಅವರು, ಅಶ್ವಥ್ ಅವರು, ಬಾಲಣ್ಣ ಅವರು. ನನ್ನ ಅದೃಷ್ಟ ಫಸ್ಟ್ ಫಿಲ್ಮೇ ಅಂತ ಒಂದು ಒಳ್ಳೆಯ ಕಲಾವಿದರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ. ಅದಾದಮೇಲೆ ರಾಮು ಅವರು, ಥ್ರಿಲ್ಲರ್ ಮಂಜು ಪರಿಚಯ, ಓಂ ಪ್ರಕಾಶ್ ಅವರು ನಿರ್ದೇಶನ, ಲಾಕಪ್ ಡೆತ್. The first ಡೈಲಾಗೆ you can't cheat Karnataka police. Santosh ಥಿಯೇಟ್ರಲ್ಲಿ ನೋಡ್ತಾ ಇದ್ದೆ ಅವತ್ತು, ಎಂಥ ಕ್ಲಾಪ್ಸ್ ಅಂದರೆ ಥಿಯೇಟ್ರಲ್ಲಿ. ಸೊ ಅಲ್ಲಿಂದ ಶುರುವಾಗಿ ಏನೋ ಗೊತ್ತಿಲ್ಲ, ಈಗ ನಾನು ಈ 50 ಇಯರ್ಸ್ಗೆ ಒಂದು ಸಲ ಲೆಕ್ಕ ಹಾಕುವಾಗ 96 ಪೊಲೀಸ್ ಸ್ಟೋರಿ, 2002ಗೆ only Kannada I did 54 films as a hero. 54 film ಅಂದರೆ ವರ್ಷಕ್ಕೆ ಒಂದು 7-8 films ಆವ್ರೇಜ್. ಏನು ಇವ್ರ ಸ್ಪೀಡು, ಎಲ್ಲರೂ ನನ್ನ ಜೊತೆ ಕೆಲಸ ಆವಾಗ ಎಲ್ಲರೂ ಎಂಥ ಸ್ಪೀಡ್ ಅಂದರೆ 25 days, 20 Police Story I think 27 days full film, day and night dialogue dialogue dialogue. So ಆ ಡೈಲಾಗಿನಿಂದ ತುಂಬ ಫ್ಯಾನ್ಸು, ತುಂಬ ಫ್ಯಾನ್ಸು. ಪೊಲೀಸ್ ಸ್ಟೋರಿಲಿ ಎಷ್ಟು ಕಟ್ಸಪ್ಪ, ಭಯ ಪಡ್ತಾ ಇದ್ದಾರೆ. ಸೊ ತುಂಬ ಕಟ್ಸಿತ್ತು. But actually frankly telling, even some police officers whom I met all over the India, ಅವ್ರು ಹೇಳ್ತಾ ಇದ್ರು ಈ ಭಾಷೆ ನಾವು ಯೂಸ್ ಮಾಡ್ತೀವಿ, but at the same time censor ನಿಮ್ಮ ಅದೃಷ್ಟ ಕೊಟ್ಟಿದ್ದಾರೆ ಅಂತ. ಆವಾಗ ಆಮೇಲೆ ಏನೋ ಅದು ಪ್ರಾಬ್ಲಮ್ ಆಗಿ ಅದು ಸ್ವಲ್ಪ ಟೆನ್ಷನ್ ಆಯಿತು ನಮ್ಮೆಲ್ರಿಗೂ. ಬಟ್ ಸ್ಟಿಲ್ ಅಲ್ಲಿಂದ.
ಇನ್ನಷ್ಟು ವಿಶೇಷ ಲೇಖನಗಳಿಗಾಗಿ ಸಂಯುಕ್ತ ಕರ್ನಾಟಕ ಪತ್ರಿಕೆಯನ್ನು ಓದುತ್ತಿರಿ.